ರೀ, ನಾಳೆ adiyogi ನೋಡಕ್ಕೆ chikballapur ಹೋಗೋಣ್ವಾ?
Thank you guys, ಇದೆಲ್ಲ ಮಾಡಬೇಕಾಗುತ್ತೆ guys.
Hello, good morning, good morning, good morning. ಸತತ ನಾಲ್ಕು ತಿಂಗಳುಗಳ ನಂತರ ಮತ್ತೆ ಯೂಟ್ಯೂಬ್ ಕಡೆ ಬಂದೀನಿ due to some personal work. ಎಲ್ಲ ಯೂಟ್ಯೂಬರ್ ಹಂಗೆ ಅನ್ನೋದು, ಕೆಲಸ ಮಾಡಿರಲ್ಲ, ಲೇಜಿ ಆಗಿರ್ತೀವಿ ಎಲ್ಲರಲ್ಲ, ನನ್ನಂಥವ್ರು ಕೆಲವರು. ಬಟ್ ರೀಸನ್ ಮಾತ್ರ due to some personal work ಅಂತ ಕೊಡ್ತೀವಿ. ಬಟ್ ಆ್ಯಕ್ಚುಲಿ ನನಗೆ ಸ್ವಲ್ಪ ವರ್ಕ್ ಇತ್ತು, ಮನೆಯದ್ದು ಕೆಲಸ ಎಲ್ಲ. ಸೊ ಸ್ವಲ್ಪ ರಿನೋವೇಷನ್ ಕೆಲಸ ಇತ್ತು, ಅದೆಲ್ಲ ಮಾಡಿ ಈಗ ಮತ್ತೆ ಬ್ಯಾಕ್ ಟು ಯೂಟ್ಯೂಬ್. ನಾವಿವತ್ತು chikballapur ಕೂಡ ಹೋಗ್ತಾ ಇದ್ದೀವಿ. ಸಡನ್ ಪ್ಲ್ಯಾನು adiyogiಗೆ. ಸೊ ನಾನು ಕಾವೇರಿ ರೆಡಿ ಆದ್ವಿ. ನಮ್ಮದು ಬ್ಯಾಡ್ಮಿಂಟನ್ ಫ್ರೆಂಡ್ ಒಬ್ಬನು ನಾನು ಬರ್ತೀನಿ ಫ್ಯಾಮಿಲಿ ಜೊತೆ ಅಂತ ಅಂದ. ಸರಿ ನೀನು ಬಾ ಅಂತ ಹೇಳಿ ಈಗ ಅವ್ರ ಅಪಾರ್ಟ್ಮೆಂಟ್ ಕಡೆ ಬಂದಿದ್ದೀವಿ. ಇಲ್ಲೇ ಎಲ್ಲೋ ಅಂತ ಮ್ಯಾಪಲ್ಲಿ ತೋರಿಸ್ತಾ ಇದೆ. ಓ
ಇವನ ಹೆಸರು ಮುರಳಿ, ಹಿಂದೆ ಇರೋರು ಅವನ ವೈಫ್ ಶ್ರಾವಣಿ.
ಹೇ, ಕಾಫಿ ಇದೆಯಲ್ಲ ಅಣ್ಣ? ಹಾಂ, ಕಾಫಿ ನೋ. ಕಾವೇರಿ ನಿಂಗೆ ಟೀ, ಒಂದು ಟೀ ಎರಡು ಕಾಫಿ ಕೊಡಿ.
ನನ್ನ family Murali family first time meet ಆಗಿದ್ದರಿಂದ ಟೀ ಕಾಫಿ ಕುಡಿತಾ ಕುಡಿತಾ ಒಬ್ರಿಗೊಬ್ರು ಪರಿಚಯ ಮಾಡ್ಕೊಂಡ್ವಿ. ಇಲ್ಲಿಂದ ಮುಂದೆ ನಮ್ಮ ಡೆಸ್ಟಿನೇಷನ್ ನಂದಿ ಉಪಚಾರ, ದೇವನಹಳ್ಳಿ.
ಅದೇ ಅಲ್ವಾ Nandi Upachar
Vlog?
Vlog welcome. No see, show your face.
Hey, no.
<laughs> Say hi.
Hi.
<laughs> ಇಬ್ರು ನಮಸ್ಕಾರ ಮಾಡ್ತೀವಿ ನೋಡಿ ಆ ಕಡೆ ಈ ಕಡೆ.
ನಮಸ್ಕಾರ, ಬನ್ನಿ.
ನಮಸ್ಕಾರ ಬನ್ನಿ.
ಟೀ ಟೈಮಲ್ಲಿ ಬಾಕಿಯಾಗಿದ್ದ ಮಾತುಗಳನ್ನು ಮುಂದುವರಿಸ್ತಾ ಬ್ರೇಕ್ಫಾಸ್ಟ್ನ ಮುಗಿಸಿದ್ವಿ.
ಹೋಟ್ಲಲ್ಲಿ ಆಯಿತು ಬ್ರೇಕ್ಫಾಸ್ಟ್, ತುಂಬ ಚೆನ್ನಾಗಾಯಿತು. ಈಗ ನಾವು ಮತ್ತೆ ನಮ್ಮ ಪ್ರಯಾಣ adiyogi ಕಡೆಗೆ ಬೆಳೆಸ್ತಾ ಇದ್ದೀವಿ. Super breakfast, little costly, fine. ಬಿಸಿಲು ಸ್ಟಾರ್ಟ್ ಆಯ್ತು. ನನಗಿದು ಮಾರ್ನಿಂಗ್ ರೈಡ್ ಅಂತಲೇ ಅನ್ನಿಸ್ತಿಲ್ಲ, ಇಷ್ಟು ಬಿಸಿಲಿಗೆ ಯಾರು ಹೋಗ್ತಾರೆ? ನಾವು ನಾರ್ಮಲಿ ಬೇಗ ಹೊರಡೋರು, ಇವತ್ತು ಸ್ವಲ್ಪ ಲೇಟ್ ಆಯಿತು. ಸದ್ಗುರು adiyogi ಇಲ್ಲೇ ಲೆಫ್ಟು. ಪೊಲೀಸ್ ಇದ್ದಾರೆ. ರಶ್ ಇದೆಯಾ ಸರ್ ಇವತ್ತು?
ಈಗಿಲ್ಲ, ಸಂಜೆ ಆಗುತ್ತೆ.
ಸಂಜೆ ಆಗತ್ತಾ ಈಗೆಲ್ಲ? ಓಕೆ ಸರ್, thank you.
ಮಧ್ಯಾಹ್ನ ತನಕ ಬರಲ್ಲ ಜನ ಅಲ್ಲಿಗೆ.
ಪೂಜೆಗೆಲ್ಲ ಯಾರು ಬರಲ್ವಾ ಇಲ್ಲಿ? ಪೂಜೆ ಮಾಡಿಸಲ್ವಾ?
ಮಾಡಿಸ್ತಾರೆ, ಸಂಜೆ ಟೈಮ್ ಬರ್ತಾರೆ.
ಹಾಂ,
ಈಗ ಬಿಸಿಲಲ್ವಾ, ಎಲ್ಲ ಸಂಜೆ ಟೈಮ್ ಬರ್ತಾರೆ, ಅರ್ಧ ಟೈಮ್.
ಓಹೋ, <laughs> ಸರಿ ಸರ್, ಓಕೆ.
ಶಿವ ಅಂದರೆ ಯಾರು? ದೇವ್ರ? ಪುರಾಣದಲ್ಲಿ ಬರೋ ಕಥಾ ನಾಯಕನ? ನಮ್ತರ ಒಬ್ಬ ಮನುಷ್ಯನ? ಜನರ ಕಲ್ಪನೆನ? ಅಥವಾ ಸಾಧಕರಿಗೆ ಗೋಚರಿಸೋ ಆಳವಾದ ಸತ್ಯವ? ಯಾರು ಯಾರು ಈ ಶಿವ? ಈ ಪ್ರಶ್ನೆಗೆ ಸದ್ಗುರು ಅವರು ಒಂದು ಉತ್ತಮ ಕಲ್ಪನೆನ ಕೊಡ್ತಾರೆ. ಶಿವ ಎನ್ನುವ ಪದದ ಅಕ್ಷರಶಃ ಅರ್ಥವೆಂದರೆ ಯಾವುದು ಇಲ್ಲವೋ ಅದು. ನಮ್ಮ ಅಸ್ತಿತ್ವದ ತಳಹದಿ, ಬ್ರಹ್ಮಾಂಡದ ಮೂಲಭೂತ ಗುಣವು ಅಗಾಧ ಶೂನ್ಯ. ಇಂದಿನ ಆಧುನಿಕ ವಿಜ್ಞಾನವೂ ಕೂಡ ಶೂನ್ಯದಿಂದಲೇ ಸೃಷ್ಟಿಯಾಗುತ್ತದೆ ಮತ್ತು ಶೂನ್ಯದಲ್ಲಿಯೇ ಲೀನವಾಗುತ್ತದೆ. ಮೇಲಿರುವ ಆಕಾಶ ಒಂದು ವಿಶಾಲವಾದ ಶೂನ್ಯ. ಇದನ್ನು ಶಿವ ಎಂದು ನಿರ್ದೇಶಿಸಲಾಗುತ್ತದೆ. ಇದೇ ಬ್ರಹ್ಮಾಂಡದ ಉಗಮಸ್ಥಾನ ಮತ್ತು ಇದೇ ಎಲ್ಲವನ್ನು ಸೆಳೆದು ನುಂಗುವ ಅಂತಿಮ ಸತ್ಯವೂ ಕೂಡ. ಇದನ್ನ ಸರಳ ಭಾಷೆಯಲ್ಲಿ ಹೇಳೋದಾದರೆ, ಎಲ್ಲವೂ ಶಿವನಿಂದ ಬರುತ್ತದೆ ಹಾಗೂ ಶಿವನಲ್ಲೇ ವಿಲೀನಗೊಳ್ಳುತ್ತದೆ. ಎಂತಹ ಅದ್ಭುತ ಕಲ್ಪನೆ ಅಲ್ವಾ?
ಇಲ್ಲಿ ಬೈಕಿಗೆ ಇಪ್ಪತ್ತು ಹಾಗೂ ಕಾರಿಗೆ ಐವತ್ತರಂತೆ ಪಾರ್ಕಿಂಗ್ ಚಾರ್ಜಸ್ ಇರುತ್ತದೆ. ಮುಂಭಾಗದಲ್ಲೇ ಸೃಷ್ಟಿ, ನಿರ್ವಹಣೆ ಮತ್ತು ವಿನಾಶದ ಸಂಕೇತವಾದ ಐವತ್ನಾಲ್ಕು ಅಡಿ ಎತ್ತರ ಹಾಗೂ ಸುಮಾರು ಹತ್ತು ಟನ್ ತೂಕದ ಮಹಾಶೂಲ ಅಥವಾ ತ್ರಿಶೂಲವನ್ನು ಸ್ಥಾಪಿಸಲಾಗಿದೆ. ಇದರ ಮುಂಭಾಗದಲ್ಲೇ ನಾಗಮಂಟಪವನ್ನು ನಿರ್ಮಿಸಲಾಗಿದೆ. ನಾಗನ ಶಕ್ತಿಯು ಮೂಲಭೂತವಾಗಿ ವ್ಯಾನ ಪ್ರಾಣದಿಂದ ಕೂಡಿದೆ. ಇದು ನಿಮ್ಮ ಉಸಿರು, ಆಹಾರ ಮತ್ತು ಮನಸ್ಸಿನ ಮೂಲಕ ಬರುವ ವಿವಿಧ ರೀತಿಯ ಕಲ್ಮಶಗಳನ್ನು ನಿಯಂತ್ರಿಸಿ ನಿಮ್ಮ ದೇಹವನ್ನು ರೋಗ ನಿರೋಧಕವಾಗಿಸುವಲ್ಲಿ ಸಹಾಯ ಮಾಡುತ್ತದೆ. ನಾಗನ ಶಕ್ತಿಯನ್ನು ಸೂಚಿಸುವ ದೃಷ್ಟಿಯಿಂದ adiyogi ಯು ತನ್ನ ಕುತ್ತಿಗೆಗೆ ನಾಗವನ್ನು ಧರಿಸುತ್ತಾರೆ ಎಂದು ಸದ್ಗುರುಗಳು ವರ್ಣಿಸಿದ್ದಾರೆ.
ಇದು ನಾನು ಆಲ್ಮೋಸ್ಟ್ ಇಲ್ಲಿಗೆ ಒಂದು ಮೂರನೇ ಸಲ ಏನೋ ಬರ್ತಿರೋದು ಈ ಪ್ಲೇಸ್ಗೆ. ಪ್ರತಿ ಸಲ ಬಂದಾಗೂ ಒಂದು ಡಿವೈನ್ ಎನರ್ಜಿ ಇರುತ್ತೆ. ಆಮೇಲೆ ಇಲ್ಲಿದ್ದು ಇನ್ನೊಂದು ಸ್ಪೆಷಾಲಿಟಿ ಏನಂದರೆ, ಪ್ರತಿ ಸಲ ಬಂದಾಗೂ ಏನೋ ಒಂದು ಇಂಪ್ರೂವ್ಮೆಂಟ್ ಇರುತ್ತೆ. ಈಗ ಹೋದ ಸಲ ರೋಡ್ ಇರಲಿಲ್ಲ, ಈ ಸಲ ರೋಡ್ ಮಾಡಿದ್ದಾರೆ. ಇಲ್ಲಿ ಬಸವ ಕಾಣ್ತಿರ್ಬೋದು, ನಂದಿ ನಂದಿ ಆ ನಂದಿನೂ ಮುಂಚೆ ಇರಲಿಲ್ಲ, ಈಗ ನಂದಿನೂ ಇನ್ಸ್ಟಾಲ್ ಮಾಡಿದ್ದಾರೆ. ಇಲ್ಲೇನೋ ನೋಡಿ, ಇಲ್ಲಿ ಹೊಸದೇನೋ ಒಂದು ಹಾಲ್ ನಡೀತಾ ಇದೆ ನೋಡಿ, ಅದು ಆಗ್ತಾಯಿದೆ. So super.
ನಾಗಮಂಟಪದ ಮುಂಭಾಗದಲ್ಲೇ ಇಪ್ಪತ್ತೊಂದು ಅಡಿ ಎತ್ತರದ ನಂದಿಯನ್ನು ನೋಡಬಹುದು. ಈ ನಂದಿಯು ಸದ್ಗುಣಗಳಲ್ಲಿ ಒಂದಾದ ತಾಳ್ಮೆಯಿಂದ ಕಾಯುವ ಗುಣವನ್ನು ಸೂಚಿಸುತ್ತದೆ. ತಾಳ್ಮೆಯಿಂದ ಕಾಯಲು ತಿಳಿದಿರುವವನು ಒಬ್ಬ ನೈಸರ್ಗಿಕ ಧ್ಯಾನಿಯಾಗಿರುತ್ತಾನೆ ಹಾಗೂ ಧ್ಯಾನವು ದೇವರೊಂದಿಗೆ ಮಾತನಾಡುವ ಪ್ರಯತ್ನ ಎಂದು ಸದ್ಗುರುಗಳು ನಂದಿಯ ಪ್ರಾಮುಖ್ಯತೆಯನ್ನು ತಿಳಿಸಿದ್ದಾರೆ. ಈಶಾ ಪ್ರತಿಷ್ಠಾನದ ಪ್ರಮುಖ ಆಕರ್ಷಣೆ ಎಂದರೆ adiyogi ಯ ಮೂರ್ತಿ. ಉತ್ಸಾಹ, ಸ್ಥಿರತೆ ಮತ್ತು ಮಾದಕತೆ ಭಾವನೆಗಳನ್ನು ಹೊರಹಾಕುವ ರೀತಿಯಲ್ಲಿ ಸದ್ಗುರುಗಳೇ ಖುದ್ದಾಗಿ adiyogi ಯ ಮುಖವನ್ನು ವಿನ್ಯಾಸಗೊಳಿಸಿದ್ದಾರೆ. ನೂರ ಹನ್ನೆರಡು ಅಡಿ ಎತ್ತರವಿರುವ ಈ ಮೂರ್ತಿಯು ಯೋಗ ಸಂಸ್ಕೃತಿಯಲ್ಲಿ ಉಲ್ಲೇಖಿಸಲಾದ ಮೋಕ್ಷ ಪಡೆಯುವ ನೂರ ಹನ್ನೆರಡು ಸಾಧ್ಯತೆಗಳನ್ನು ಮತ್ತು ಮಾನವ ವ್ಯವಸ್ಥೆಯಲ್ಲಿನ ನೂರ ಹನ್ನೆರಡು ಚಕ್ರಗಳನ್ನು ಸಂಕೇತಿಸುತ್ತದೆ.
ಈ ವೆಲ್ಡಿಂಗ್ ಎಷ್ಟು ಚೆನ್ನಾಗಾಗಿದೆ ನೋಡಿ. ಇದು ದೊಡ್ಡ ಸರ್ಕಲು, ಸಣ್ಣ ಸರ್ಕಲು, ಆ ಥರ ಇದು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಆ್ಯಕ್ಚುಲಿ ಹತ್ರನ ನೋಡಿದರೆ ರಬ್ಬರ್ ಒಂದು ಪೀಸ್ಗಳು ನೋಡಿ, ಒಂಥರ ಮೆಟೀರಿಯಲ್, ಫೈಬರ್ ಅಲ್ಲ ಅದು, ಡಿಫರೆಂಟ್ ಮೆಟೀರಿಯಲ್. ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ದಾಗ ಇದ್ರ ಕಿವಿ ಇದೆ ನೋಡಿ, ಇಲ್ಲಿ ಫುಲ್ಲು ಜೇನೆಲ್ಲ ಗೂಡು ಕಟ್ಟಿತ್ತು. ಈಗ ನೋಡಿ ಅಲ್ಲೊಂದು ಮುಳ್ಳಿನ ಥರ ಏನೋ ಹಾಕಿದ್ದಾರೆ ನೋಡಿ, ಸೊ that ಹಕ್ಕಿಗಳು ಕುತ್ಕೊಳ್ಳೋಕ್ಕಾಗಲ್ಲ, ಗೂಡು ಕಟ್ಟೋಕ್ಕಾಗಲ್ಲ, ಜೇನುಗಳಿಗೂ ಆಗಲ್ಲ. ಇದು ನಾನು ಆ್ಯಕ್ಚುಲಿ ಹೋದ ಸಲ ಬಂದಾಗ ಇರಲಿಲ್ಲ ಈ ಈ ಪ್ಲೇಸು, ಈ ಸಲನೇ ಆಗಿರೋದು. ಮತ್ತು ಇಲ್ಲಿ ಈ ಜಾಗದಲ್ಲಿ ಕೆಳಗಿದೆ ಅಲ್ಲ, ಅಲ್ಲಿ ಅಲ್ಲಿ ಅಭಿಷೇಕಗಳೆಲ್ಲ ಮಾಡ್ತಾರೆ
ನಂದಿಯ ಮುಂಭಾಗದಲ್ಲೇ ಯೋಗೇಶ್ವರ ಲಿಂಗವನ್ನು ಸ್ಥಾಪಿಸಲಾಗಿದೆ. ಈ ಲಿಂಗವು ಮಾನವನ ಐದು ಪ್ರಮುಖ ಚಕ್ರಗಳ ಅಭಿವ್ಯಕ್ತಿಯಾಗಿ ಪ್ರತಿಷ್ಠಾಪಿಸಲಾಗಿದೆ. ತಪಸ್ವಿ ಶಿಸ್ತು ಮತ್ತು ಉತ್ಸಾಹಭರಿತ ಆನಂದದ ಸಂಯೋಜನೆಯಾಗಿ ಒಬ್ಬರ ಸಾಧನೆಯನ್ನು ಬೆಂಬಲಿಸಲು ಮತ್ತು ಇಂದ್ರಿಯಗಳಿಗೂ ಮೀರಿದ ಆಯಾಮಗಳನ್ನು ಅನ್ವೇಷಿಸಲು ಈ ಯೋಗೇಶ್ವರ ಲಿಂಗವು ಅನುವು ಮಾಡಿಕೊಡುತ್ತದೆ.
ನೋಡಿ. ರಾತ್ರಿ ಆಗೋ ಲೇಸರ್ ಶೋ ಇದರಲ್ಲಾಗತ್ತೆ. ಇಲ್ಲೊಂದಿದೆ, ಪ್ಲಸ್ ಇಲ್ಲೊಂದಿದೆ ನೋಡಿ ಲೇಸರ್. ಇದರೊಳಗಿಂದ ಅದು ಶೋ ನಡೆಯುತ್ತೆ. ಅದ್ರ ಕ್ಲಿಪ್ಪಿಂಗ್ಸ್ ಇದ್ದರೆ ನಾನು ಹಾಕಿರ್ತೀನಿ.
Over fifteen thousand years ago, a being appeared in the upper regions of Himalayas. No one knew who he was, where he came from. The origins of this spectacular being were unknown. When his ecstasy allowed him some movement, he danced wildly. This spectacular being is not of the past, but the future of humanity. To move humanity from hallucinations of ups and downs to nameless ecstasies of one's interiority. Mahadevaya Namaha.
ಸುಮಾರು ಎಂಟತ್ತು ವರ್ಷಗಳ ಮುಂಚೆ chikballapur ದ ಈ ಪ್ರದೇಶ ಯಾರಿಗೂ ಬೇಡವಾಗಿತ್ತು. ಆದರೆ adiyogi ಬಂದ್ಮೇಲೆ ಜನ ಬೇರೆ ಬೇರೆ ಸ್ಥಳಗಳಿಂದ, ಜಿಲ್ಲೆಗಳಿಂದ chikballapur ನ ಹುಡ್ಕೊಂಬರ್ತಿದ್ದಾರೆ.
ನೀವು ಸರಿಯಾಗಿ ಗಮನಿಸಿದ್ರೆ ಈಶಾ ಫೌಂಡೇಶನ್ ಅವರು ಇಲ್ಲಿ ಕಟ್ಟಿರೋದು adiyogi, ನಾಗಮಂಟಪ ಹಾಗೂ ಸುತ್ತಮುತ್ತಲಿನ ನಾಲ್ಕೈದು ಕಟ್ಟಡಗಳಷ್ಟೇ. ಅಂದರೆ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಮಾತ್ರ. ಉಳಿದ ಎಂಬತ್ತು ಪರ್ಸೆಂಟ್ ಅಂದರೆ ಸುತ್ತ ಕಾಣೋ ಹಸಿರು ಗಿಡಮರಗಳು, ವಿಶಾಲ ಕೆರೆ, adiyogi ಹಿಂಭಾಗದಲ್ಲಿ ಆವರಿಸಿರೋ ಬೆಟ್ಟಗುಡ್ಡ, ಮೇಲೆ ಕಾಣೋ ಸ್ವಚ್ಛ ಆಕಾಶ, ಇವೆಲ್ಲ ನೈಸರ್ಗಿಕವಾದದ್ದು. ನಾನು ಸಣ್ಣವನಿದ್ದಾಗ ಅಜ್ಜನ ಹತ್ರ ಒಂದ್ಸಲ ಕೇಳಿದ್ದೆ, ಅಜ್ಜ ದೇವರು ಅಂದರೆ ಯಾರು ಅಂತ. ಅದಕ್ಕೆ ಅಜ್ಜ ಒಂದೊಳ್ಳೆ ಡೆಫಿನೇಷನ್ ಹೇಳಿದ್ರು. ದೇವರು ಅನ್ನೋ ಪದ ಮೂರು ಅಕ್ಷರಗಳು ಸೇರಿ ಆಗಿದೆ, ಅಂದರೆ ದೇ, ವ ಮತ್ತೆ ರು ಅಂತ. ಸೊ ಅಜ್ಜ ಹೇಳೋ ಪ್ರಕಾರ ದೇ ಅಂದರೆ ದೇಹ, ವ ಅಂದರೆ ವರ್ಣ, ರು ಅಂದರೆ ರೂಪ. ಅಂದರೆ ದೇಹ, ವರ್ಣ, ರೂಪ ಈ ಮೂರು ವಸ್ತುಗಳು ಯಾರಲ್ಲಿಲ್ವೋ ಅವರೇ ದೇವರು ಅಂತ. ಆ ಟೈಮಲ್ಲಿ ನಂಗೆ ಈ ಡೆಫಿನೇಷನ್ನ ಅರ್ಥ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಇರಲಿಲ್ಲ. ಬಟ್ ಇವತ್ತು ಕೇಳೋಣ ಅಂದರೆ ಅಜ್ಜ ನಮ್ಮ ಜೊತೆ ಇಲ್ಲ. ಸೊ ನಾನು ಯಾವಾಗ adiyogi chikballapur ಕ್ಕೆ ಹೋದೆ ಅಲ್ವಾ, ಅಲ್ಲಿ ನನಗೆ ಪರ್ಸ್ನಲ್ ಆಗಿ ಏನು ಅನ್ನಿಸ್ತು ಅಂದರೆ, ದೇವರು ಅಂದರೆ ಅದೊಂದು ಡಿವೈನ್ ಎನರ್ಜಿ ಅಷ್ಟೇ. ಈ ಡಿವೈನ್ ಎನರ್ಜಿನ ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಜಸ್ಟ್ ನೀವು ಅನುಭವಿಸ್ಬೋದು ಅಷ್ಟೇ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿ ನಿಮಗೆ ಅನಿಸಿದ್ದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋದೊಂದಿಗೆ ಆದಷ್ಟು ಬೇಗ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.